ಆವಾಹ ಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶೀರ್ಷಂ ಶ್ವೇತಂ ನಮಾಮಿ ಪತಂಜಲಿ. ಓಂ ಶಾಂತಿ ಶಾಂತಿ ಶಾಂತಿ. ಬಿಜಾಪುರಿನ ಪೂಜ್ಯ ಶ್ರೀ ನಡೆದಾಡುವ ದೇವರೆಂದೇ ಖ್ಯಾತಿಯುಕ್ತ, ಜಗತ್ತಿನಾದ್ಯಂತ ಎಲ್ಲರ ಹೃದಯ ಭಾವನೆಗಳ ಮೂಲಕ, ಬದುಕಿನ ಸಾರ್ಥಕತೆ ಮೂಲಕ ಕಿಡಿಯನ್ನು ವಿಸ್ತರಿಸತಕ್ಕಂಥ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಅಪ್ಪಗಳವರ ಪಾದಗಳಲ್ಲಿ ಪ್ರಣಮಿಸಿ, ಇಂದಿನ ಈ ಹೆಜ್ಜೆ ಕರಿಯರ್ ಅಕಾಡೆಮಿ ವತಿಯಿಂದ ನಡೆಸುತ್ತಿರುವ ಕೋಚಿಂಗ್ ಪ್ರೋಗ್ರಾಮ್ ಬಂದಂತಹ ಎಲ್ಲ ಯುವಕ ಯುವತಿಯರೇ, ಸಹೋದರ ಸಹೋದರಿಯರೇ, ನಿಮ್ಮೆಲ್ಲ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳಂತ ಈ ಕೆರಿಯರ್ ಅಕಾಡೆಮಿಯ ನಡೆಸುತ್ತಿರುವ ಅನಿಲ್ ಸರ್ ಅವರೇ, ದೊಡ್ಡಮನಿ ಗುರುಗಳಾದ ಪೂಜ್ಯ ಶ್ರೀ ಗುರುಜಿ ಬಸವರಾಜ ಹಡಗಲಿ ಸ್ವಾಮಿ ಯೋಗಾನಂದಜಿ ಪಾದಕ್ಕೆ ನಮಸ್ಕರಿಸಿ, ನಿನ್ನೆ ತಾನೇ ನಾವೊಂದು ಯೋಗದ ಪ್ರಶಿಕ್ಷಣ ಅಥವಾ ಧ್ಯಾನದ ಪ್ರಶಿಕ್ಷಣ ಒಂದು ಸೆಷನ್ ಅನ್ನು ತಗೊಂಡುಕೊಂಡು ಇವತ್ತು ಆಕ್ಚುಲಿ ಹೊರಡಬೇಕಾಗಿತ್ತು. ಹೊರಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಇನ್ನೊಂದು ಬ್ಯಾಚ್ ಬಂದಿದೆ ಸರ್, ಅದಕ್ಕೆ ದಯವಿಟ್ಟು ನೀವು ಅದನ್ನ ಇನ್ನೊಂದ್ಸರಿ ನಮ್ಮ ಹುಡುಗರಿಗೆ ಒಂದು ಪ್ರಾರಂಭದ ಸೆಷನ್ ಇದೆ, ಅದಕ್ಕೆ ನಡೆಸ್ಕೊಡ್ಬೇಕಂತ ಅವರು ಕೇಳಿದ್ದಕ್ಕಾಗಿ ಗುರುಗಳು ಮನಸ್ಸು ಮಾಡಿ ಇಲ್ಲಿ ನಾವು ಸೇರಿದ್ದೀವಿ. ನೀವೆಲ್ಲ ಸಾಕಷ್ಟು ಕನಸುಗಳನ್ನು ಹೊತ್ತು ಬಂದಂತಹ ಗುರಿಯನ್ನು ತಲುಪಬೇಕು. ಗುರಿಯನ್ನು ತಲುಪಲಿಕ್ಕಾಗಿ ಒಂದು ನಿಮಗೆ ಕೋಚಿಂಗ್ ಬೇಕು. ಆ ಕೋಚಿಂಗ್ಗೋಸ್ಕರ ನೀವೆಲ್ಲ ಬಂದಿದ್ದೀರಿ. ಆ ಆ ಛಲ ಮುಟ್ಟಬೇಕಪ್ಪ ಅಂತಂದ್ರೆ ಸುಮ್ಮನೆ ಹಾಗೆ ಬರೋದಲ್ಲ. ಅದಕ್ಕೆ ನಿರಂತರ ಪ್ರಯತ್ನ, ನಿರಂತರ ಅಭ್ಯಾಸ, ನಿರಂತರ ಕಲಿಕೆ, ನಿರಂತರ ಜ್ಞಾನದ ಹಸಿವು, ತಡಕಾಡಿಕೆ ಎಲ್ಲ ಬೇಕು. ಸೊ ಆ ನಿರಂತರ ಅಭ್ಯಾಸ, ಪ್ರಯತ್ನ, ಗುರಿ ಸಾಧಿಸಲಿಕ್ಕೆ ನಿಮ್ಮ ಶರೀರ ಸಾಥ್ ಕೊಡಬೇಕು. ಶರೀರ ಆರೋಗ್ಯ ಇತ್ತಪ್ಪ ಅಂತಂದ್ರೆ ನೀವು ಏನೆಲ್ಲ ಸಾಧಿಸ್ಬೋದು, ಹೌದಲ್ಲ? ಶರೀರ ಆರೋಗ್ಯವೇ ಇಲ್ದಿತ್ತಪ್ಪ ಅಂತಂದ್ರೆ ನಿಮ್ಗೆ ಓದಕ್ಕಾಗತ್ತಾ? ಜ್ಞಾಪಕ ಶಕ್ತಿ ವೃದ್ಧಿಸುತ್ತಾ? ನೀವು ಅನ್ಕೊಂಡು ಸಾಧಿಸಕ್ಕಾಗತ್ತಾ? ಸೊ ಶರೀರ ಒಂದು ಸದೃಢ ಆತ್ಮಶಕ್ತಿಯೊಂದಿಗೆ, ಸದೃಢ ಮನಸ್ಸಿನೊಂದಿಗೆ ನೀವು ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿರಪ್ಪ ಅಂತಂದ್ರೆ ಗುರಿ ಮುಟ್ಲಿಕ್ಕೆ ನಿಮ್ಮನ್ನು ಯಾರು ತಡೆಯಲಿಲ್ಲ. ಸೊ ಆ ಸದೃಢ ಶರೀರ, ಸದೃಢ ಮನಸ್ಸು, ಆತ್ಮಶಕ್ತಿ ನಿಮ್ಮಲ್ಲಿ ಜಾಗೃತ ಆಗ್ಬೇಕಪ್ಪ ಅಂತಂದ್ರೆ ಯೋಗದ ಸಾಧನೆ ಮೂಲಕ ಮಾತ್ರ. ಅದಕ್ಕಾಗಿಯೇ ನಿಮಗೆ 21 ದಿವಸಗಳ ಕಾಲ ಈ ಶಿಬಿರ ಆಯೋಜನೆ ಮಾಡಿದ್ದಾರೆ. ಸೊ ದೊಡ್ಡಮನಿ ಗುರುಗಳು ಅತ್ಯಂತ ಅನುಭಾವಿ, ಬಹಳಷ್ಟು ಅವರು ಏನೋ ಇದನ್ನ ಯೋಗದ ಬಗ್ಗೆ ಅಧ್ಯಯನ ಮಾಡಿ ತಮಗೆಲ್ಲ ಉಣಬಡಿಸ್ತಾ ಇದ್ದಾರೆ, ಉಣಬಡಿಸೋರಿದ್ದಾರೆ ಮುಂದೆ. ಸೊ ಅದಕ್ಕಿಂತ ಪೂರ್ವಭಾವಿಯಾಗಿ ನೀವು ಆಕ್ಚುಲಿ ಅವ್ರು ನಿನ್ನೆ ಒಂದು ಸೆಷನ್ ಮುಗಿತಾ ಬಂದಿತ್ತು, ಅವ್ರಿಗೆ ನಾವು ಹೇಳಿದ್ವಿ, but you are in starting ಅಲ್ಲ. So you are very lucky to get this knowledge. ಅವರು ನಿನ್ನೆ ಒಂದು ಸಂಕಲ್ಪ ಧ್ಯಾನ ಅಂತ ಮಾಡಿಸಿದೆ, ಅದೇ ಸಂಕಲ್ಪ ಧ್ಯಾನ ಇವ್ರಿಗೂ ಮಾಡಿಸ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ ಅದೇ ಸಂಕಲ್ಪ ಧ್ಯಾನ ನಾವು ಇವತ್ತು ಮಾಡೋಣಂತೆ. ಏನಿದು ಸಂಕಲ್ಪ ಧ್ಯಾನ? ಸಂಕಲ್ಪ ಅಂದ್ರೆ ನೀವು ಏನ್ ಅನ್ಕೊಂಡಿರ್ತೀರಲ್ಲ, ನಿಮ್ದು ಏನ್ ವಿಷಯದ ಅಫರ್ಮೇಶನ್ ಅದೇನದ, ನಾನು ಇಂಥವನ್ ಆಗ್ಬೇಕು, ಇಂಥ ವ್ಯಕ್ತಿ ಆಗ್ಬೇಕು, ಇಂಥ ಆಫೀಸರ್ ಆಗ್ಬೇಕು, ಇಂಥ ಕೆಲಸವನ್ನು ಪಡಿಬೇಕು, ಇಂಥ ನೌಕರಿ ಪಡಿಬೇಕು, ಒಳ್ಳೆ ಪ್ರಜೆ ಆಗ್ಬೇಕು, ಆ ಏನು ಸಂಕಲ್ಪ ಅದನ್ನ ಸಂಕಲ್ಪದಿಂದ ಸಿದ್ಧಿಯನ್ನು ಮಾಡತಕ್ಕಂಥ, ಸಿದ್ಧಿಯವರೆಗೆ ನಿಮ್ಮನ್ನ ಕೊಂಡೊಯ್ತಕ್ಕಂಥ ಈ ಒಂದು ಕ್ರಿಯೆ ಸಂಕಲ್ಪ ಧ್ಯಾನ ಕ್ರಿಯೆ. ಸೊ ಇಂದಿನಿಂದ ನೀವು ಏನು ಇವತ್ತು ಕಲಿತೀರಲ್ಲ, ನಿರಂತರವಾಗಿ ನೀವು ಅಭ್ಯಾಸ ಮಾಡ್ತಾ ಬಂದ್ರೆ ನೀವು ಇಲ್ಲಿ ಏನು ಜ್ಞಾನವನ್ನು ಪಡಿತೀರಿ, ಆ ಜ್ಞಾನದೊಂದಿಗೆ ಈ ಒಂದು ಧ್ಯಾನ ಪದ್ಧತಿಯನ್ನು ನೀವು ಅಳವಡಿಸ್ಕೊಂಡದ್ದೇ ಆದ್ರೆ ನೀವು ಏನ್ ಅನ್ಕೊಂಡಿರ್ತೀರ ಅದು ಶತಸಿದ್ಧವಾಗಿ ನಿಮಗದು ಸಿಗುತ್ತೆ. ಸೊ ಆ ಸಂಕಲ್ಪ ಧ್ಯಾನವನ್ನು ನಾವು ಇವತ್ತು ಸ್ವಲ್ಪ ಪ್ರಾಯೋಗಿಕವಾಗಿ ನಿಮಗೆ ನಾನು ಮಾಡಿಸ್ತೀನಿ. ಹಾಗೆ ಮುಂದಿನ ದಿನಮಾನಗಳಲ್ಲಿ ನೀವು ಯೋಗಾಭ್ಯಾಸ, ಪ್ರಾಣಾಯಾಮ, ಕೆಲವೊಂದು ಧ್ಯಾನ ಪದ್ಧತಿ ಕಲಿತೀರಿ, ಅದ್ರ ಜೊತೆಗೆ ಇದನ್ನು ಮಾಡಿದ್ರು ಕೂಡ ಬಹಳಷ್ಟು ಬಹಳಷ್ಟು ನಿಮಗೆ ಒಂದು ಅದ್ಭುತವಾದ ಪರಿಣಾಮ. ಕೇವಲ ಈ ಒಂದು ನೌಕರಿಗೋಸ್ಕರ ಅಂತ ಅಷ್ಟೇ ಅಂತಲ್ಲ, ನಿಮ್ಮಲ್ಲಿರತಕ್ಕಂಥ ಆತ್ಮಶಕ್ತಿ ಜಾಗೃತಿಯಾಗಿ ನಿಮ್ಮನ್ನ ಪರಿಪೂರ್ಣ ವ್ಯಕ್ತಿ ಮಾಡಲಿಕ್ಕೆ ಈ ಒಂದು ಧ್ಯಾನ ಕ್ರಿಯೆ ಅತ್ಯದ್ಭುತವಾದ ಸಾಧನೆ ನಿಮಗೆ ಸಿಗುತ್ತೆ. ಅಂದ್ರೆ ಇದನ್ನು ನೀವು ದಿನಂಪ್ರತಿ ಮಾಡಬೇಕು, ಮಾಡಿದಾಗ ಮಾತ್ರ ಅದರ ಫಲಾನುಭವಿ ನಿಮಗೆ ಸಿಗುತ್ತೆ. ಏನೋ ಮಾಡದಿದ್ರೆ ಹೇಗೆ ಸಿಗುತ್ತೆ? ಕುಚ್ पाने के लिए कुछ करना पड़ता ही है. Without doing anything you can't get anything. Whatever you need, have to struggle. ಸತತ ಪ್ರಯತ್ನ, ಸತತ ಪರಿಶ್ರಮ, ಸತತ ಅಭ್ಯಾಸ, ಸತತ ಕ್ರಿಯೆ, ಇವುಗಳಿಂದ ಮಾತ್ರ ನೀವು ಅನ್ಕೊಂಡಿದ್ದನ್ನ ಏನು ಒಂದು ಗುರಿ ತಲುಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಂಕಲ್ಪ ಧ್ಯಾನ ಅನ್ನೋದು ಏನು, ಹೇಗೆ ಮಾಡೋದು ಅನ್ನೋದನ್ನ ಈ ಒಂದು ಕ್ರಿಯೆ ಮೂಲಕ ಹೇಳ್ತೀನಿ.
ಬಾ ದಿಗಡಿ ಬಾ.
ನೀವು ಧ್ಯಾನ ಮಾಡೋಕ್ಕಿಂತ ಪೂರ್ವದಲ್ಲಿ ಇದನ್ನು ಬೆಳಗಿನ ಜಾವ ಅಥವಾ ಸಾಯಂಕಾಲದ ಜಾವದಲ್ಲಿ ಮಾಡಬಹುದು.
ಅಷ್ಟು ಸಣ್ಣ ಕೈ ತೆಗಿ.
ಮುಖ್ಯವಾಗಿ ಹೊಟ್ಟೆ ತುಂಬಿದ ತಕ್ಷಣ ಮಾಡೋಂಗಿಲ್ಲ, ಹೊಟ್ಟೆ ಸ್ವಲ್ಪ ಖಾಲಿ ಇರಬೇಕು. ಓಕೆ, ಸ್ವಲ್ಪ ಶರೀರ ದಣಿವಾಗಿರ್ಬೇಕು. ದಣಿವು ಅಂದ್ರೆ ಸ್ವಲ್ಪ ಯೋಗಾಭ್ಯಾಸ ಮಾಡಿರ್ಬೇಕು, ತದನಂತರ ಈ ಕ್ರಿಯೆ ಮಾಡಬೇಕು. ಸೊ ಸ್ವಲ್ಪ ನಿಮಗೆ ಶರೀರಕ್ಕೆ ಒಂದು ಚೈತನ್ಯ ಬಂದಾಗ ಒಂದು 10 ನಿಮಿಷ 20 ನಿಮಿಷ ಕೂತ್ಕೊಂಡು, ಮಿನಿಮಮ್ 20 ಮಿನಿಟ್ಸ್ ಕೂತ್ಕೊಂಡು ಮಾಡಿದಾಗ ಆ ಒಂದು ಸಾಧನೆಯ ಏನು ಧ್ಯಾನ ಕ್ರಿಯೆಯದ ಅನುಭವ ಅತ್ಯದ್ಭುತವಾಗಿರುತ್ತೆ. ನೀವು ಮಾಡಿದಾಗ ಅದನ್ನ ಫೀಲ್ ಆಗತ್ತೆ ನಿಮಗೆ. ಸೊ ಅದಕ್ಕೆ ನೀವು ಇವತ್ತಿನಿಂದ ಅದನ್ನ ರೂಢಿಸ್ಕೊಳ್ರಿ ಅಂತ ಹೇಳ್ತಾ ಎರಡೂ ಕೈಗಳನ್ನ ಮೇಲೆ ಕೆತ್ತರಿ. ಸ್ವಲ್ಪ ಹೊತ್ತು ಎರಡೂ ಕೈಗಳನ್ನ ಮೇಲೆ ಕೆತ್ತರಿ, ಪೂರ್ತಿಯಾಗಿ ಮೇಲೆ ಕೆತ್ತರಿ, ಇನ್ನೂ ಈಚ್ರಿ ಈಚ್ರಿ, ಪೂರ್ತಿ ಎತ್ತರಿ, ಸ್ಟ್ರೆಚ್ ಮಾಡಿ. ಯಾರೋ ನಿಮ್ಮ ಕೈಗಳನ್ನ ಹಿಡಿದು ಎಳಿತಾ ಇದ್ದಾರೆ, ಮೇಲೆ ಜಗ್ತಾ ಇದ್ದಾರೆ ಅನ್ನೋ ಭಾವದಲ್ಲಿ ಪೂರ್ತಿ ಎಳಿಬೇಕು, ಎಳಿಬೇಕು. ರೆಟ್ಟೆಗಳು ಕಿವಿ ತಾಕ್ಬೇಕು. ರೆಟ್ಟೆ ಅಂದ್ರೆ ಏನು? ಭುಜಗಳು ಕಿವಿಗೆ ತಾಕ್ಬೇಕು. ಅದನ್ನ ಹಚ್ಚಿಸ್ರಿ, ಹಚ್ಚ್ರಿ, ಹಚ್ಚ್ರಿ. ಯುವಕರಿದ್ರಿ ನೀವು ಮಾಡ್ಬೇಕು. ಎತ್ತಿ, ಇನ್ನೂ ಎತ್ತಿ, ಇನ್ನೂ ಎತ್ತಿ. ಸೊಂಟದ ಭಾಗ, ಸೊಂಟದ ಕೆಳ ಬೆನ್ನಿನ ಭಾಗ, ಸೊಂಟದ ಭಾಗ ಹಿಡ್ಕೊಂಡು ಎಲ್ಲ ಬೆನ್ನ ಹುರಿಯನ್ನು ಈಜ್ಬೇಕು, ಅದನ್ನ ಜಗಬೇಕು, ಜಗಬೇಕು. ಎತ್ತರಿ, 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 ಇನ್ನೂ ಎತ್ತರಿ, ಇನ್ನೂ ಎತ್ತರಿ, ಇನ್ನೂ ಎತ್ತರಿ, ಇನ್ನೂ ಎತ್ತರಿ. ನೇರವಾಗಿ, ಲಂಬವಾಗಿ. ಸ್ವಲ್ಪ ಕುತ್ತಿಗೆ ಹಿಂದಕ್ಕೆ ಹಾಕಿ, ಕುತ್ತಿಗೆ ಹಿಂದಕ್ಕೆ ಹಾಕಿ, ಸ್ವಲ್ಪ ಕೈಗಳು ಹಿಂದಕ್ಕೆ ತಗೊಳ್ಳಿ, ಹಿಂದಕ್ಕೆ ತಗೊಳ್ರಿ. ನೀವು ಸ್ವಲ್ಪ ಹಿಂದಕ್ಕೆ ಬಾಗ್ರಿ, ಸ್ವಲ್ಪ ಹಿಂದಕ್ಕೆ ಬಾಗ್ರಿ, ಸ್ವಲ್ಪ ಹಿಂದಕ್ಕೆ ಬಾಗ್ರಿ, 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 ಬಾಗ್ರಿ. ಬೀಳಬೇಡ್ರಿ ಮಾತ್ರ ಮತ್ತೊಬ್ಬರ ಮೇಲೆ. ಇಳೀರಿ, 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 ಇಳೀರಿ. ಇದನ್ನ ಏನಾಗ್ತದೆ ನೋಡ್ಕೊಳ್ಳಿ. ಇದೇ ಭಾಗದಲ್ಲಿ, ಹೊಟ್ಟೆಯ ಭಾಗದಲ್ಲಿ ಏನಾಗ್ತಾ ಇದೆ? ಓಕೆ, ಸ್ವಲ್ಪ ನಿಧಾನ ಬಿಡ್ರಿ, ನಿಧಾನ ಬಿಡ್ರಿ, ನಿಧಾನ ಬಿಡ್ರಿ. ಓಕೆ, ಹೇಗನಿಸ್ತು? ಕೈಗಳು ಎಷ್ಟು ಭಾರ ಅಂತ ಇವತ್ತು ಗೊತ್ತಾತ ನಿಮಗೆ? ನಿಮ್ಮದೇ ಕೈ ಎಷ್ಟು ಭಾರ ಇತ್ತಿಲ್ಲ? ಸೊ ಸಡಿಲವಾಗಿ ಕೂತ್ಕೊಳ್ರಿ, ನೇರವಾಗಿ ಕೂತ್ಕೊಳ್ರಿ, ಕೈಗಳನ್ನ ಸರಳ ಬಿಟ್ಕೊಳ್ರಿ, ಕೈಗಳನ್ನ ಈ ರೀತಿ ಗ್ರಾಸ್ಪ್ ಮಾಡ್ಕೊಳ್ರಿ. ಎಸ್, ನೇರವಾಗಿ ಲಂಬವಾಗಿ ಕೂತ್ಕೊಂಡು ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನ ಕಣ್ಣುಗಳನ್ನು ಮುಚ್ಕೊಳ್ತೀರಿ, ಕಣ್ಣುಗಳನ್ನು ಮುಚ್ಕೊಳ್ಳಿ ದಯವಿಟ್ಟು. Close your eyes, close your eyes, close your eyes.
Be with your own breath. Be with your own breath. Be with your own breath. ನಿಮ್ಮ ಸಹಜ ಉಸಿರಾಟ ಜೊತೆ ನೀವಿರ್ತೀರಿ, ಅಲ್ಲೇ ಇರಿ. ಸ್ವಲ್ಪ ಕ್ಷಣಗಳ ಕಾಲ ನಿಮ್ಮ ದೇಹದವನ್ನ ಸಡಿಲವಾಗಿಟ್ಕೊಂಡು ನಿಮ್ಮ ಉಸಿರಾಟಕ್ಕೆ ನೀವು ಜೊತೆ ಇರ್ತೀರಿ. ನೀವೆಲ್ಲೂ ಕೂತ್ಕೊಂಡಿದ್ರೋ ಅಲ್ಲೇ ಅಲಗಾಡದೇನೆ ಸ್ವಲ್ಪ ಕ್ಷಣಗಳ ಕಾಲ ಕೂತ್ಕೊಳ್ಳಿ. ಹಾಗೆ ಮನಸ್ಸನ್ನ ನಿಮ್ಮ ಅಂತರಾಳಕ್ಕೆ ಉಸಿರಾಟದ ಮುಖಾಂತರ ಇಳಿತಾ ಇಳಿತಾ ಹೋಗ್ತೀರಿ, ಇಳಿತಾ ಇಳಿತಾ ಹೋಗ್ತೀರಿ, ಇಳಿತಾ ಇಳಿತಾ ಹೋಗ್ತೀರಿ. ಸಹಜವಾದ ಆಳವಾದ ದೀರ್ಘ ಉಸಿರಾಟ ನಿಮ್ಮದಾಗತ್ತೆ. ಮನಸ್ಸು ಕೂಡ ಅಷ್ಟೇ ನಿರ್ಮಲ ಸ್ಥಿತಿಗೆ ಬಂದಿದೆ. ನಿಮ್ಮ ದೇಹ ಅತ್ಯಂತ ಹಗುರ ಸ್ಥಿತಿಯಲ್ಲಿದೆ. ಮನಸ್ಸು ಕೂಡ ಅತ್ಯಂತ ಶಾಂತತೆಯಿಂದ ಕೂಡಿಕೊಂಡು ಶಾಂತ ಭಾವದೊಂದಿಗೆ ನಿರ್ಮಲ ಸ್ಥಿತಿಗೆ ನೀವು ತಲುಪ್ತಾ ಇದ್ದೀರಿ. ನಿರ್ಮಲ ಸ್ಥಿತಿ ಅಂದ್ರೆ ಅಲ್ಲಿ ಯಾವುದೇ ಒತ್ತಡ ಇಲ್ಲ, ಯಾವುದೇ ಚಿಂತೆ ಇಲ್ಲ, ಯಾವುದೇ ಆಲೋಚನೆಗಳಿಲ್ಲ. ಕೇವಲ ನೀವು, ನಿಮ್ಮ ಉಸಿರು, ಕೇವಲ ನೀವು ಮತ್ತೆ ನಿಮ್ಮ ಉಸಿರು. ಮೂಗಿನ ಹೊರಳೆಯಿಂದ ಹಿಡ್ಕೊಂಡು ಒಳಗಿನ ಎದೆಯ ಗೂಡಿನಲ್ಲಿರ್ತಕ್ಕಂಥ ಅಸಂಖ್ಯಾತ ಜೀವ ರಕ್ಷಕ ಪ್ರಾಣಶಕ್ತಿಯ ಆಧಾರವಾದ ಎದೆಯ ಗೂಡುಗಳನ್ನು ಪೂರ್ತಿ ಉಬ್ಬಿಸ್ತೀರಿ, ಖಾಲಿ ಮಾಡ್ತೀರಿ. ಶರೀರವನ್ನು ಅತ್ಯಂತವಾಗಿ ಸಡಿಲವಾಗಿಟ್ಕೊಂಡು, ಶರೀರವನ್ನು ಅತ್ಯಂತ ಸಡಿಲವಾಗಿಟ್ಕೊಂಡು ಆಳಕ್ಕೆ ಆಳಕ್ಕೆ ಇಳಿತಾ ಹೋಗ್ತೀರಿ. ದಯವಿಟ್ಟು ಕಣ್ ತೆಗಿಬೇಡಿ. ಕಣ್ ತೆಗೆದ್ರೆ ಎಲ್ಲ ಡಿಸ್ಟರ್ಬ್ ಆಗಿಬಿಡುತ್ತೆ. ನೀವು ಇಲ್ಲಿವರೆಗೆ ಮಾಡಿದಂತಹ ಕ್ರಿಯೆ ಅದು ಶಕ್ತಿ ಕಳ್ಕೊಂಡ್ಬಿಡುತ್ತೆ. ಪ್ರಾಣಶಕ್ತಿ. ಇವತ್ತು ನೀವು ನೀರಿಲ್ಲದೆ, ಊಟ ಇಲ್ಲದೆ, ಆಹಾರ ಇಲ್ಲದೆ ಇರ್ಬೋದು. ಈ ಪ್ರಾಣಶಕ್ತಿ ಇಲ್ಲದೆ ಇರೋಕ್ಕಾಗಲ್ಲ. ಈ ಪ್ರಾಣಶಕ್ತಿಯಿಂದಾಗಿ ನೀವು ಬದುಕಿದ್ದೀರಿ. ಈ ಪ್ರಾಣಶಕ್ತಿಯಿಂದಾಗಿ ನೀವು ಇವತ್ತು ಇಲ್ಲಿ ಕೂತ್ಕೊಂಡಿದ್ದೀರಿ. ಈ ಪ್ರಾಣಶಕ್ತಿಯಿಂದಾಗಿ ನಿಮ್ಮ ಬದುಕನ್ನ ಬದಲಾಯಿಸಲಿಕ್ಕೆ ಇಲ್ಲಿ ಬಂದಿದ್ದೀರಿ. ಬದುಕಿನ ಗುರಿಯನ್ನು ತಲುಪಿಸ್ಲಿಕ್ಕೆ ಇಲ್ಲಿ ಬಂದಿದ್ದೀರಿ. ಬದುಕಿನ ಗುರಿಯನ್ನು ಮುಟ್ಟಿಸ್ಲಿಕ್ಕೆ ನೀವು ಬಂದಿದ್ದೀರಿ. ಆ ಬದುಕಿನ ಗುರಿಯನ್ನು ಮುಟ್ಟಬೇಕಾದ್ರೆ ಸಂಕಲ್ಪ ಧ್ಯಾನ ಬಹಳ ಅವಶ್ಯಕ. ಹಾಗೆ ಆಳವಾಗಿ ಇಳಿತಾ ಇಳಿತಾ ಈಗ ಸಂಪೂರ್ಣ ಲಕ್ಷ್ಯ ನಿಮ್ಮ ಗುರಿಯ ಕಡೆಗೆ ತಗೊಳ್ಳಿ. ನೀವೇನಾಗಬೇಕು ಅನ್ನೋದನ್ನ ನಿಮ್ಮ ದಿವ್ಯ ದೃಷ್ಟಿ, ಕಣ್ಣು, ಹುಬ್ಬುಗಳ ನಡುವೆ ಅದನ್ನು ನೋಡಿಕೊಳ್ಳಿ.
ಒಬ್ಬ IAS officer ಆಗ್ಬೇಕಾ, KAS officer ಆಗ್ಬೇಕಾ, whatever it is, whatever your wish, whatever your ಸಂಕಲ್ಪ, ಅದನ್ನ ಕಣ್ಣು ಮುಂದೆ ತಂದ್ಕೊಳ್ಳಿ, ತಂದ್ಕೊಳ್ಳಿ, ಸ್ಥಾಪಿಸ್ಕೊಳ್ಳಿ. ನಿಮ್ಮ ಕಣ್ಣು ಮುಂದೆ ಇರತಕ್ಕಂಥ ಬಂದಿರತಕ್ಕಂಥ ಆ ಚಿತ್ರವನ್ನ, ವಿಜುವಲೈಸೇಷನ್ ಅನ್ನ ನಿಮ್ಮ ಮೆದುಳಿನ ಭಾಗಕ್ಕೆ ಸ್ಥಾಪಿಸಿಕೊಳ್ಳಿ, ಪ್ರಿಂಟ್ ಮಾಡ್ಕೊಳ್ಳಿ. You have to print it. ಹಾಗೆ ಸ್ವಲ್ಪ ಕ್ಷಣಗಳ ಕಾಲ ಸ್ಥಾಪಿಸಿಕೊಳ್ಳಿ, ಅದ್ರ ಜೊತೆಗೇನೆ ಇರಿ. ನಾನು ಈ ಥರ ಆಗ್ತೀನಿ, ನನ್ನ ಗುರಿ ನಾನು ತಲುಪಲೇಬೇಕು, ನನ್ನ ಗುರಿ ನಾನು ತಲುಪಲೇಬೇಕು. At any cost, at any point I have to reach my destiny, I have to reach my goal. ಏನೇ ಆಗಲಿ, ಎಂಥದ್ದೇ ಆಗಲಿ, ನನ್ನ ಗುರಿಯನ್ನು ಮಾತ್ರ ನಾನು ಬಿಡ್ತಕ್ಕದ್ದಲ್ಲ. ಆ ಗುರಿ ಏನಿದೆ, ಆ ಒಂದು ಸಾಧನೆಯನ್ನ ಮಾಡಲೇಬೇಕು. ಸಾಧನೆ ಮಾಡೋದಕ್ಕೋಸ್ಕರಗಾಗಿ ನಾನು ಹುಟ್ಟಿದ್ದು, ಆ ಗುರಿಯನ್ನು ತಲುಪಿಸಲಿಕ್ಕಾಗಿ ನಾನು ಹುಟ್ಟಿದ್ದು ಅನ್ನೋ ಭಾವದೊಂದಿಗೆ ಒಳಗೆ ಎಳಿತಾ ಹೋಗ್ತೀರಿ, ಎಳಿತಾ ಹೋಗ್ತೀರಿ. ಸಂಪೂರ್ಣ ಆ ಚಿತ್ರಪಟಲವನ್ನ ನಿಮ್ಮ ಮೆದುಳಿನ ಭಾಗಕ್ಕೆ ಕಲ್ಪಿಸ್ತೀರಿ. ನಿಮ್ಮ ಕಣ್ಣುಗಳ ಮುಂದೆ ಆ ಚಿತ್ರಪಟಲವನ್ನು ಸ್ಥಾಪಿಸಿಕೊಳ್ಳಿ, ಅದ್ರ ಜೊತೆಗೇನೆ ಇರಿ, ಅಲ್ಲೇ ಇರಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. Deep inhale. ಉಸಿರನ್ನು ತೆಗೆದುಕೊಳ್ಳುವ ವೇಳೆಯಲ್ಲಿ ಆ ಪ್ರಾಣಶಕ್ತಿಯೊಂದಿಗೆ ನಾನು ಅಂದುಕೊಂಡಿರ್ತಕ್ಕಂಥ ಗುರಿ ತಲುಪಿದ್ದೇನೆ, ತಲುಪಿದ್ದೇನೆ ಅಂತ ಭಾವಿಸ್ಕೊಳ್ಬೇಕು. ಆಲ್ರೆಡಿ it manifest, ತಲುಪಿದ್ದೇನೆ ಅಂತ ಭಾವಿಸ್ಕೊಳ್ಳಿ. ಸಂಪೂರ್ಣವಾಗಿ ಉಸಿರನ್ನು, ದೇಹ ಅತ್ಯಂತ ಹಗುರ ಸ್ಥಿತಿಯಲ್ಲಿದೆ, ಮನಸ್ಸು ಅತ್ಯಂತ ಶಾಂತ ಸ್ಥಿತಿಯಲ್ಲಿದೆ. ಈ ಹಗುರತೆಯೊಂದಿಗೆ, ಶಾಂತ ಭಾವದೊಂದಿಗೆ, ನಿಮ್ಮ ಮುಂದೆ ಬಂದಿರತಕ್ಕಂಥ ಆ ಗುರಿಯೊಂದಿಗೆ ಸದಾ ನಿರಂತರ ಪ್ರಯತ್ನ ನಿಮ್ಮದಾಗಲಿ. ಸದಾ ನಿರಂತರ ಈ ಧ್ಯಾನ ಪ್ರತಿದಿನ ಅಳವಡಿಸ್ಕೊಳ್ತಾ ಹೋಗ್ತೀರಿ. ಹಾಗೆ ದೀರ್ಘ ಉಸಿರು ತೆಗೆದುಕೊಳ್ಳಿ. ಅದನ್ನ, ಆ ಚಿತ್ರಪಟವನ್ನು ಸಂಪೂರ್ಣವಾಗಿ ನಿಮ್ಮ ಮೆದುಳಿನ ಭಾಗಕ್ಕೆ ಅಂಟಿಸಿ, ಅಂಟಿಸಿಕೊಂಡು ದೀರ್ಘ ಉಸಿರು ತಗೊಂಡು ಒಂದು ಸಾರಿ ಓಂಕಾರವನ್ನು ಹೇಳ್ತೀರಿ.
ಸಾವಕಾಶವಾಗಿ ಎರಡು ಕೈಗಳನ್ನು ಮುಚ್ಕೊಳ್ಳಿ. ನಿಧಾನವಾಗಿ rub your both hands and keep it your eyes and face with a pleasant smile on your face. Just open your eyes with a pleasant smile. ಮಂದಸ್ಮಿತರಾಗಿ, ಹಸನ್ಮುಖಿಯಾಗಿ ಕಣ್ಣು ತೆಗಿತೀರಿ. ಗೊತ್ತಾಯ್ತಾ? ಸರಳ ಇದೆಯಾ? ತುಂಬಾ ಡಿಫಿಕಲ್ಟ್ ಅನ್ನಿಸ್ತಾ? ಸತ್ಯ.